ಯಾಕ್ರಿ, ಯಾಕೆ ಏನು ನಿದ್ದೆ ಕಣ್ಣಲ್ಲಿ ಮಾತಾಡ್ತಾ ಇದ್ರೆ ಹೆಂಗೆ ನೀವು?
ಇಲ್ಲ ಕಣೆ, ನಿದ್ದೆ ಕಣ್ಣಲ್ಲಿ ಏನು ಮಾತಾಡ್ತಾ ಇದ್ದಿಲ್ಲ, ಎಚ್ಚರವಾಗಿ ಇದ್ದೀನಿ, ಎಚ್ಚರವಾಗಿ ಮಾತಾಡ್ತಾ ಇರೋದು. ಲಕ್ಷ್ಮು ಲಕ್ಷ್ಮು ಅಂತ ಕರೆದೆ, ನೀನು ಕೇಳಿಸ್ಕೊಂಡೇ ಇಲ್ಲ, ಅದಕ್ಕೆ ಮತ್ತೆ ಮತ್ತೆ ಕರೆದೆ, ನಿಂಗೆ ಆ ಥರ ಕೇಳಿಸಿದೆ.
ಓ ಹೌದಾ, ಏನು ಹೇಳಿ?
ನಾನು ನಿಂಗೆ ಹೇಳಿರ್ಲಿಲ್ವಾ ಗಂಗನ್ನು ಒಂದ್ಸರಿ ನೋಡ್ಬೇಕು ಅನ್ಸುತ್ತೆ, ಕರಿ ಹೋಗು ಅಂತ? ಕರ್ದಾ?
ಹ್ಞೂ ರೀ, ನೀವು ಹೇಳಿದ ತಕ್ಷಣನೇ ಹೋಗಿ ಕರೆದೆ, ಆದರೆ ಅವಳು ಬಂದಿಲ್ಲ. ನಾನೇನು ಮಾಡಲಿ? ಆ ಮನೆ ಒಳಗೆ ನಾನು ಕಾಲಿಡಲ್ಲ, ಹಾಗೆ ಹಿಂಗೆ ಅಂತ ಇನ್ನೂ ಬಾಯಿಗೆ ಬಂದಾಗ ಅಂದ್ಲು.
ಹೌದಾ? ನನ್ನ ಮಗಳು ಹಂಗೆಲ್ಲ ಅನ್ನಲ್ವಲ್ಲ, ಯಾಕೆ ಹಂಗಂದ್ಲು? ನಾನು ಕರ್ದೆ ಅಂತ ಹೇಳ್ದ?
ಹ್ಞೂ, ನೀವೇ ಕರೆದ್ರಿ ಅಂತಾನೆ ಹೇಳಿದೆ, ಆದರೆ ಅವಳು ನಾನು ಬರಲ್ಲ, ನನ್ನ ಮಕ್ಕಳನ್ನು ಕಳ್ಸಲ್ಲ ಅಂದ್ಲು. ನಾನೇನು ಮಾಡಲಿ? ಅಷ್ಟೇ ಅಲ್ಲ ರೀ, ಅವಳು ನಮ್ಮ ದಿವ್ಯ ಬಾಬೆ ನೋಡಿದ್ರೂ ಆಗಲ್ಲ ಅವಳಿಗೆ. ಅವ್ಳು ದೊಡ್ಡಮ್ಮ ಅಂತ ಹತ್ರ ಹೋದರೆ ದೂರ ತಳ್ತಾಳೆ, ಥೂ ದಯದ ದೂರ ಹೋಗ್ರಿ ಆಚೆಗಡೆ ಅಂತ.
ಹ್ಞೂ, ನನ್ನ ಮಗಳು ಹಂಗೆಲ್ಲ ಮಾಡಲ್ಲ ಕಣೆ, ನನಗೇನೋ ಮನ್ಸು ಅನಿಸ್ತಿದೆ ಅವಳಿಗೇನೋ ತೊಂದರೆ ಆಗಿರಬೇಕು ಅಂತ.
ಏನು ತೊಂದರೆ ಆಗುತ್ತೆ ರೀ ಅವಳಿಗೆ? ಅವಳು ಚೆನ್ನಾಗೇ ಇದ್ದಾಳೆ, ತೊಂದರೆ ಆಗೋದ್ರೆ ನಮಗೇನೆ, ಅವಳಿಗೇನಾಗಿಲ್ಲ.
ಆದರೂ ಯಾಕೋ ನಂಗೆ ಒಂದ್ಸರಿ ನೋಡಬೇಕು ಅಂತ ಅನಿಸ್ತಾ ಇದೆ ಕಣೆ.
ಹ್ಞೂ ಸರಿ, ನಿಮಗೋಸ್ಕರ ನಾನು ಇನ್ನೊಂದ್ಸರಿ ಪ್ರಯತ್ನ ಪಡ್ತೀನಿ, ಸರಿನಾ?
ಹ್ಞೂ.
ಹ್ಞೂ ಸರಿ ಇರಿ, ನಾನು ನಿಮಗೆ ಮಾತ್ರೆ ತೊಗೊಂಬರ್ತೀನಿ. ಮಾತ್ರೆ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಳ್ಳೋರಂತೆ.
ಗಂಗಾ, ಯಾಕಮ್ಮ ಹಿಂಗೆ ಮಾಡ್ತೀಯಾ? ನಾನು ನಿನ್ಗೇನು ಮಾಡಿದ್ದೀನಿ? ನಾನು ನೋಡಬೇಕು ಅಂತ ನಿಂಗೆ ಅನ್ಸಲ್ವಾ ಮಗಳೇ? ಯಾಕೆ ಬರಲ್ಲ ಅಂತೀಯಾ? ನನಗೆ ನಿನ್ನ ನಿನ್ನ ಮಕ್ಕಳನ್ನೆಲ್ಲ ನೋಡಬೇಕು ಅಂತ ತುಂಬ ಆಸೆ ಆಗ್ತಾಯಿದೆ ಅಮ್ಮ. ಒಂದೇ ಒಂದು ಸರಿ ಬಂದು ಹೋಗು ಮಗಳೇ.
ಛೇ, ನಮ್ಮಕ್ಕ ಮಹಾರಾಣಿ ಹಂಗೆ ಅರಮನೆಯಲ್ಲಿದ್ದೋಳು ಇವಾಗ ಇಂಥ ಪರಿಸ್ಥಿತಿಲಿದ್ದಾಳ. ಇದೆಲ್ಲದಕ್ಕೂ ನಾನೇ ಕಾರಣನೋ ಏನೋ. ಅಕ್ಕ ಅಕ್ಕ ಅಕ್ಕ, ಯಾರು ಬಂದೇ ಇರಿ. ಯಾರು? ಗೌರಿ, ಗೌರಿ ನೀನಾ? ಹಾಂ ಅಕ್ಕ, ನಾನೇ. ಗೌರಿ ಹೆಂಗಿದ್ಯಾ ಗೌರಿ? ನೀನು ನೋಡಿ ಎಷ್ಟು ಎಷ್ಟು ದಿನ ಆಯಿತು. ಯಾಕೆ ಹಿಂಗೆ ಮಾಡಿದೆ ಗೌರಿ? ಅಕ್ಕ, ನಾನು ಯಾಕೆ ಮಾಡಿದೆ ಏನು ಮಾಡಿದೆ ಅಂತ ದಯವಿಟ್ಟು ಏನೂ ಕೇಳಬೇಡ ಅಕ್ಕ.
ಕೇಳಬೇಡ ಅಂತ ನೀನೇನೋ ಹೇಳ್ತೀಯ, ಆದರೆ ನಿನ್ನ ಕೇಳೋಕ್ಕೆ ಸುಮಾರು ಪ್ರಶ್ನೆ ನನ್ನ ಮನಸ್ಸಲ್ಲಿ ಹಂಗೆ ಇದೆಯಲ್ಲ, ಅದಕ್ಕೆಲ್ಲ ಉತ್ತರ ಯಾರು ಕೊಡ್ತಾರೆ? ಗೊತ್ತಿಲ್ಲ ಅಕ್ಕ ನನಗೆ. ಉತ್ತರ ಯಾರು ಕೊಡ್ತಾರೆ, ಏನು ಕೊಡ್ತಾರೆ ಅನ್ನೋ ನಿಜ ಏನೂ ಗೊತ್ತಿಲ್ಲ. ಆದರೆ ನೀನು ಈ ಪರಿಸ್ಥಿತಿಗೆ ನಾನೇ ಕಾರಣ ಅಲ್ವಾ ಅಕ್ಕ? ನನ್ನಿಂದನೇ ಅಲ್ವಾ ನೀನು ಈ ಥರ ಜೀವನ ಮಾಡ್ತಾ ಇರೋದು? ಛೇ ಛೇ, ನನ್ನ ಹಣೆ ಬರೋಕ್ಕೆ ನಾನ್ಯಾಕೆ ನಿನ್ನ ಹೊಣೆ ಮಾಡಲಿ ಹೇಳು? ಹಂಗೆಲ್ಲ ಏನು ಅನ್ಕೋಬೇಡ. ನನಗೇನಾಗಿದೆ, ನಾನು ಖುಷಿಯಾಗೇ ಇದ್ದೀನಿ, ಆರಾಮಾಗಿ ಸುಖವಾಗಿದ್ದೀನಿ. ನೋಡು, ಅಲ್ಲಿ ನೋಡು, ನನ್ನ ನಾಲ್ಕು ಜನ ಮಕ್ಕಳು ಎಷ್ಟು ಚೆನ್ನಾಗಿ ಒಟ್ಟಿಗೆ ಆಟ ಆಡ್ತಾ ಇದ್ದಾರೆ ಅಂತ ಒಂದ್ಸರಿ ನೋಡು. ನೋಡಿದೆ ಅಕ್ಕ, ಅವರನ್ನೆಲ್ಲ ನೋಡಿ ಮಾತಾಡ್ಸ್ಕೊಂಡೇ ಬಂದಿದ್ದು. ಅವರೇ ನನಗೆ ಹೇಳಿದ್ದು, ನಮ್ಮಮ್ಮ ಅಲ್ಲಿ ಒಳಗಿದ್ದಾರೆ, ಅದೇ ನಮ್ಮ ಮನೆ ಅಂತ. ಓ ಹೌದಾ, ಅವರನ್ನೆಲ್ಲ ನೋಡಿ ಮಾತಾಡ್ಸ್ಕೊಂಡೇ ಬಂದ್ಯಾ ನೀನು? ಅಂದಂಗೆ ನೀನು ಹೆಂಗಿದ್ಯಾ, ಚೆನ್ನಾಗಿದ್ಯಾ? ನೀನು ನೋಡಿದ್ರೆ ನನಗೆ ಅನಿಸ್ತಿದೆ ನೀನು ಚೆನ್ನಾಗೇ ಇದೆಯಾ ಅಂತ. ಹೌದು ಅಕ್ಕ, ನಾನು ಚೆನ್ನಾಗಿದ್ದೀನಿ, ನನಗೇನು ತೊಂದರೆ ಇಲ್ಲ. ನಾನು ಹೆಂಗೆ ಅಂದ್ಕೊಂಡಿದ್ನೋ ನಾನು ಹಂಗೆ ಇದ್ದೀನಿ ಅಕ್ಕ. ಆದರೆ ಪರಿಸ್ಥಿತಿ ಹಾಳಾಗಿರೋದು ಇಲ್ಲೇ ಅಲ್ವಾ, ನಂದಲ್ಲ. ನನಗೆಲ್ಲ ವಿಷಯ ಗೊತ್ತಾಯಿತು. ರಾಮಣ್ಣವರು ಸಿಕ್ಕಿದ್ರು, ಅವರೆಲ್ಲ ನನಗೆ ಹೇಳಿದ್ದಾರೆ ಇಲ್ಲಿ ಇಷ್ಟು ದಿನ ಏನೇನಾಯಿತು, ಏನೇನು ಆಗ್ತಾ ಇದೆ ಅಂತ ಎಲ್ಲ ನಂಗೆ ಗೊತ್ತಾಯ್ತು ಅಕ್ಕ. ಹೌದಾ, ರಾಮಣ್ಣವ್ರು ಸಿಕ್ಕಿದ್ರಾ? ಏನು ಹೇಳಿದ್ರು ಗೌರಿ? ಅಕ್ಕ, ನನಗೆಲ್ಲ ವಿಷಯ ಗೊತ್ತಾಯ್ತು ಅಕ್ಕ. ನಿನ್ಗೆ ಅಮ್ಮ ಕೊಟ್ಟಿರೋ ಕಾಟ, ನಿನ್ನ ಮನೆಯಿಂದ ಆಚೆ ಹಾಕಿದ್ದು ಅಷ್ಟೇ ಅಲ್ಲ, ಅವ್ರ ಮೊಮ್ಮಕ್ಕಳಿಗೆ ಏನೇನೋ ನಿನ್ನ ಮೇಲೆ ಹೇಳ್ಕೊಡ್ತಾ ಇರೋದು, ನೀನು ಸೇರ್ದಂಗೆ ಆಗ್ತಾ ಇರೋದು, ನಿಂಗೆ ಕೊಡಬಾರ್ದು ಹಿಂಸೆ ಕೊಡ್ತಾ ಇದೆಲ್ಲ ನಂಗೆ ಅರ್ಥ ಆಯ್ತಕ್ಕ. ನನಗೆಲ್ಲ ಗೊತ್ತಾಗಿದೆ. ಅದನ್ನೆಲ್ಲನೂ ಪರಿಹಾರ ಮಾಡಿ ಹೋಗೋಣ ಅಂತಲೇ ಬಂದಿದ್ದೀನಿ ನಾನು. ನೀನೇನು ಯೋಚನೆ ಮಾಡಬೇಡ ಅಕ್ಕ, ನಾನು ಎಲ್ಲ ಸಮಸ್ಯೆನೂ ಬಗೆಹರಿಸಿನೇ ಹೋಗ್ತೀನಿ. ನೀನು ಏನು ಹೇಳ್ತಾ ಇದೀಯ ಗೌರಿ? ಪರಿಹಾರ ಬಗೆಹರಿಸ್ತೀನಿ ಅಂದರೆ ಏನು ಮಾಡ್ತೀಯಾ? ಅಕ್ಕ, ಅಲ್ಲಿರ್ಬೇಕಾಗೋದು ನೀನು, ಅವರಲ್ಲ ಅಕ್ಕ. ನೀನು ನಿನ್ನ ಜಾಗನೆಲ್ಲ ಇನ್ನೊಬ್ರಿಗೆ ಬಿಟ್ಟು ನೀನು ಯಾಕೆ ಬಂದು ಇಲ್ಲಿ ಹೀಗಿರಬೇಕು? ಅಕ್ಕ, ನೀನು ಯಾಕೆ ಏನು ಕೇಳಲ್ಲ? ನಿನ್ನ ಹಕ್ಕು ಅಕ್ಕ ಅದು, ನಿಂದು ಎಲ್ಲ ನಿಂದು. ನೀನು ಇನ್ನೊಬ್ರಿಗೆ ಬಿಟ್ಬಿಟ್ಟು ನೀನು ಮಕ್ಕಳಿಗೆ ಊಟ ಹಾಕ್ತಾರೆ, ನೀನು ಅರ್ಧ ಅರ್ಧ ತಿನ್ಕೊಂಡು ಯಾಕೆ ಕಷ್ಟಪಟ್ಟು ಯಾಕೆ ಒದ್ದಾಡ್ತಿದ್ಯಾ ಅಕ್ಕ? ಅಕ್ಕ ಬಾ ಹೋಗೋಣ, ನೀನು ಸಿಗ್ಬೇಕಾಗೋದೆಲ್ಲ ನಿಂಗೆ ಸಿಗಲೇಬೇಕು. ಬಾ, ನಾನು ಮಾತಾಡ್ತೀನಿ ಬಾ ಅಕ್ಕ. ಬೇಡ ಗೌರಿ, ನನಗೇನು ಬೇಡ. ನನ್ನ ಗಂಡ ಮಕ್ಕಳ ಜೊತೆ ನಾನು ಇಲ್ಲಿ ಖುಷಿಯಾಗಿದ್ದೀನಿ. ಅದನ್ನು ಬಿಟ್ಬಿಟ್ಟು ಈಗ ಅವ್ರ ಹತ್ರ ಹೋಗಿ ಜಗಳ ಮಾಡಿ ಆಸ್ತಿ ಕೊಡಿ ಅಂತ ಕೇಳೋದೆಲ್ಲ ಯಾಕೆ ಬೇಕು ಹೇಳು? ಅಷ್ಟೇ ಅಲ್ಲ, ಅಲ್ಲಿ ನಮ್ಮಪ್ಪ ಇದ್ದಾರೆ ಗೊತ್ತಲ್ವಾ, ಅವ್ರಿಗೆ ಎಷ್ಟು ನೋವಾಗುತ್ತೆ. ಅಕ್ಕ, ನೀನೀಗ ಅಂದ್ಕೊಂಡಿದ್ಯಾ ಅಪ್ಪ ಖುಷಿಯಾಗಿದ್ದಾರೆ ಅಂತ? ಅವ್ರಿಗೇನು ವಿಷಯ ಗೊತ್ತಿಲ್ಲ ಅಕ್ಕ. ಅಪ್ಪ ಅಂದ್ಕೊಂಡಿದ್ದಾರೆ ನೀನೇ ಅಪ್ಪ ನೋಡೋಕೆ ಹೋಗ್ತಾ ಇಲ್ಲ, ಅಂತ ಅಪ್ಪ ಅಂದ್ಕೊಂಡಿದ್ದಾರೆ ಅಕ್ಕ. ಆದರೆ ಇಲ್ಲಿ ಅಮ್ಮನೇ ನಿನ್ನನ್ನು ಮನೆ ಒಳಗಡೆ ಬರಬೇಡ ಅಂತ ಹೇಳಿದ್ದಾರೆ ಅಂತ ಅಪ್ಪನಿಗೆ ಏನೂ ಗೊತ್ತಿಲ್ಲ. ಇದೆಲ್ಲ ಅಪ್ಪನಿಗೆ ಗೊತ್ತಾದರೆ ಅಪ್ಪನಿಗೆ ಬೇಜಾರಾಗಲ್ವಾ? ಅದಕ್ಕೆ ಗೌರಿ, ಅಪ್ಪನಿಗೇನು ಗೊತ್ತಾಗೋದು ಬೇಡ ಅಂತಾನೆ ನನ್ನ ಪಾಡಿಗೆ ನಾನಿದ್ದೀನಿ. ಅಪ್ಪ ನನ್ನ ಸಿಟ್ಟು ಮಾಡ್ಕೊಂಡಿರ್ತಾರೆ, ಸ್ವಲ್ಪ ದಿನ ಸರಿ ಹೋಗ್ತಾರೆ, ಆಮೇಲೆ ಅಪ್ಪನಿಗೆಲ್ಲ ಅರ್ಥ ಆಗುತ್ತೆ. ಹಂಗಂತ ಇನ್ನು ಎಷ್ಟು ದಿನ ಅಂತ ಮಕ್ಳಿಗೆ ಕಷ್ಟ ಕೊಡ್ತೀಯ ಅಕ್ಕ? ಆ ಮಕ್ಕಳು ನೋಡು, ಅವ್ರ್ಯಾಕೆ ಹಂಗಿರ್ಬೇಕು? ಅವ್ರಿಗೇನು ಕಡಿಮೆ ಆಗಿದೆ ಅಂತ ಇರಬೇಕು ಅಕ್ಕ? ಅವರು ನಾರಾಯಣಪ್ಪನವ್ರ ಗೌಡ್ರ ಮಕ್ ಮೊಮ್ಮಕ್ಕಳು ಅಕ್ಕ, ಅವ್ರು ನೋಡಿ ಹೆಂಗಿದ್ದಾರೆ ಅಂತ. ಏನು ಮಾಡಲಿ ಗೌರಿ, ನನ್ನ ಹಣೆ ಬರೋಕ್ಕೆ ನನ್ನ ಮಕ್ಳಿಗೂ ತಟ್ಟಿದೆ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ನಾವೇನು ಉಪವಾಸ ಇಲ್ಲ ಬಿಡು, ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದೀವಿ ಅಕ್ಕ. ನೀನು ಸರಿ ಬಿಡು, ನಿನ್ನ ಸ್ವಾಭಿಮಾನ ತುಂಬ ಇದೆ ಅಂತ ನನಗೆ ಗೊತ್ತು. ಆದರೂ ಅಕ್ಕ, ಒಂದು ಕೆಲಸ ಮಾಡೋಣ ಬಾ, ಅಪ್ಪನೋಗಿ ನೋಡಿಕೊಂಡು ಮಾತಾಡ್ಸ್ಕೊಂಡು ಬರೋಣ. ಗೌರಿ, ನೀನು ಊರು ಒಳಗಡೆಯಿಂದ ಬಂದ್ಯಾ ಅಥವಾ? ಅಕ್ಕ, ನನ್ನ ಊರಿನ ಜನ ಮನೆ ಒಳಗಡೆ ಸೇರಿಸ್ಕೊಂತಾರೆ ಅಂತ ನೀನು ನಂಬ್ತೀಯಾ? ಆ ನಂಬಿಕೆ ನನಗಿಲ್ಲ ಅಕ್ಕ. ನಾನು ಅದನ್ನು ಆಸೆನೂ ಪಡೋದಿಲ್ಲ, ಅದು ಆಸೆ ಪಡಲೂಬಾರ್ದು. ಗೌರಿ, ಅದು ಸರಿ ಬಾ, ಒಳಗಡೆ ಹೋಗೋಣ ಬಾ. ಬೇಡ ಅಕ್ಕ, ನಾವೆಲ್ಲ ಒಳಗಡೆ ಬರಬಾರ್ದಲ್ವಾ? ಗೌರಿ, ಹಂಗೆಲ್ಲ ಮಾತಾಡಬೇಡ, ಬಾ ಹೋಗೋಣ. ಅಕ್ಕ ಇರಲಿ ಬಿಡು. ಅಂದಂಗೆ ಅಕ್ಕ, ನಾನು ಬರ್ತಾ ಸ್ವಲ್ಪ ಹಣ್ಣು ತರಕಾರಿ ಮತ್ತು ಏನಾದರೂ ತೊಗೊಂಡು ಬಂದಿದ್ದೀನಿ ಮಕ್ಕಳಿಗೆ ಅಂತ, ಅದನ್ನೆಲ್ಲ ಮಕ್ಳ ಕೈಲಿ ಕೊಟ್ಟಿದ್ದೀನಿ ಅಕ್ಕ. ಅದನ್ನು ದಯವಿಟ್ಟು ಬೇಡ ಅಂತ ಹೇಳಬೇಡ, ಅದನ್ನೆಲ್ಲ ಬಳಸ್ಕೊ. ಬೇಡ ಗೌರಿ, ಅದೆಲ್ಲ ಏನು ಬೇಡ. ಅಷ್ಟು ಅದಲ್ಲದೆ ನಿಮ್ಮ ಭಾವನೆಗೆ ಗೊತ್ತಾದರೆ ಅವರು ಇದನ್ನೆಲ್ಲ ಇಷ್ಟಪಡಲ್ಲ, ಅದಕ್ಕೆ ಅದೆಲ್ಲ ಏನು ಬೇಡ, ಅದನ್ನೆಲ್ಲ ವಾಪಸ್ ತೊಗೊಂಡೋಗು. ಅಕ್ಕ, ನೀನು ಹಂಗೆಲ್ಲ ಹೇಳೋ ಹಂಗಿಲ್ಲ. ಇಷ್ಟಕ್ಕೂ ಭಾವನೆಗೆ ಏನು ಕೇಳ್ತಾ ಇದ್ದು ನಾನು ತಗೊಬಂದೆ ಅಂತ? ಅದನ್ನೆಲ್ಲ ಆ ಮಕ್ಳಿಗೆ ಕೊಟ್ಬಿಡು ಅಕ್ಕ, ಅದೆಲ್ಲ ಇರಲಿ ಬಿಡು, ಬಾ ಈಗ ಹೋಗೋಣ. ನಾನು ನೀನೀಗ ಹೋದರೆ ಮನೆಗೆ ಅಮ್ಮ ಒಳಗೆ ಬಿಟ್ಕೊಳ್ತಾರೆ ಅಂತ ನಿಂಗೆ ಅನಿಸ್ತಿದ್ಯಾ? ನನ್ನ ಮುಖ ನೋಡ್ತಾ ಇದ್ದಂಗೆ ಅಮ್ಮ ಬಾಗ್ಲು ಹಾಕ್ಬಿಡ್ತಾರೆ. ಅಷ್ಟೇ ಅಲ್ಲ, ನಿನ್ನ ಮಕ್ಕಳಿಗೂ ಅಷ್ಟೇ, ನಮ್ಮ ನೋಡಿದ್ರೇ ಆಗೋಲ್ಲ. ಹಾಂ ಗೊತ್ತು ಅಕ್ಕ, ಅದೆಲ್ಲನೂ ಅಮ್ಮ ಕಲಿಸಿರೋ ಬುದ್ಧಿ ಅವ್ರಿಗೆ. ಅಮ್ಮ ಹೆಂಗೆ ಹೇಳ್ಕೊಡ್ತಾಯಿದ್ರು ಹಂಗೆ ಸೇ ದಿಟ್ಟು ಹಂಗೆ ಆಗ್ತಾಯಿದ್ದಾರೆ. ಅಲ್ಲ ಅಕ್ಕ, ನಿನ್ನ ಮುಂದೆನೇ ನಿನ್ನ ಬಗ್ಗೆನೇ ಹಂಗೆಲ್ಲ ಹೇಳ್ಕೊಟ್ಟಿರುವಾಗ ಅಮ್ಮ ನನ್ನ ಬಗ್ಗೆ ಏನೇನೇ ಹೇಳ್ಕೊಟ್ಟಿರ್ತಾರೋ ಮಕ್ಕಳಿಗೆ, ಅವ್ರಿಗೆ ನನ್ನ ಮೇಲೆ ಯಾವ ಥರ ಮನಸ್ಥಿತಿ ಇದೆಯೋ ನನಗಂತೂ ಗೊತ್ತಿಲ್ಲ. ಹೌದು ಗೌರಿ, ಅವರಂತೂ ಎಷ್ಟು ಯಾವ ವಯಸ್ಸಿಗಂತೂ ಹೆಚ್ಚಾಗಿ ಆಡ್ತಾರೆ ಗೌರಿ. ನನ್ನ ಮಕ್ಕಳು ಹೋದರೆ ಹೆಂಗೆ ಆಡ್ತಾರೆ ಗೊತ್ತಾ? ಛೇ, ಅದನ್ನೆಲ್ಲ ನಿನ್ಗೆ ಹೇಳ್ಬಾರ್ದು ನಾನು.
ಅಕ್ಕ, ನನಗೆ ನೀನು ಏನು ಹೇಳ್ದೆ ಹೋದರೆ ಹೇಳ್ದೆ ಹೋದ್ರೂ ನನಗೆಲ್ಲ ಗೊತ್ತು, ನನಗೆಲ್ಲ ಅರ್ಥ ಆಗಿದೆ. ಅದು ನನಗೆ ಆ ಸೀನನ್ಗೆ ಇನ್ನೊಂದು ಮದುವೆ ಆಗಿದೆಲ್ಲ, ಅವನಿಗೆ ಯಾಕೆ ಮನೆ ಕೊಟ್ಟಿದ್ದೀರಾ? ಅವನಿಗೆ ಯಾವ ರೀತಿ ಹಕ್ಕಿದೆ ಅಂತ ಕೊಟ್ಟಿದ್ದೀರಾ ಅಕ್ಕ? ಅವನಿಗೇನು ಹಕ್ಕಿಲ್ಲ. ಅಷ್ಟೇ ಅಲ್ಲ, ನಾನು ಮಾಡಿದ ತಪ್ಪಿಗೆ ಶಿಕ್ಷೆ ಯಾರಿಗೂ ಅನುಭವಿಸ್ಬಾರ್ದು. ಶಿಕ್ಷೆಗೆ ಯಾರು ಅರ್ಹರೋ ಅವ್ರು ಮಾತ್ರ ಅನುಭವಿಸ್ಬೇಕು ಅಕ್ಕ. ನೀನಕ್ಕೆ ಹಿಂಗೆಲ್ಲ ಅನುಭವಿಸ್ಬೇಕು? ನಾನು ಇದಕ್ಕೆಲ್ಲ ಮಾತಾಡಲೇಬೇಕು. ಬಾಕ ಹೋಗೋಣ. ಸರಿ, ನಿನ್ನಿಷ್ಟ, ನಡಿ ಗೌರಿ ಹೋಗೋಣ. ಏನಾಗುತ್ತೋ ನೋಡೋಣ. ನನಗಂತೂ ನಂಬಿಕೆ ಇಲ್ಲ ಅಪ್ಪ ನೋಡೋಕೆ ಬಿಡ್ತಾರೆ ಅಮ್ಮ ಅಂತ. ನೀನು ಹೇಳ್ತಾ ಇದ್ದೀಯ ಅಂತ ಬರ್ತೀನಿ, ನಡಿ. ಯಾಕೆ ಬಿಡಲ್ಲ ಅಂತ ನಾನು ನೋಡ್ತೀನಿ, ಬಾಕ ಹೋಗೋಣ.